ಹಲೋ.
ಹಾಂ ಸರ್.
ಹೇಳಿ.
ಸರ್, ನಾನು ಧಾರವಾಡಕ್ಕೆ ಒಂದು ಒನ್ ಇಯರ್ ಆಯ್ತು ಸರ್.
ಹಾ.
ಸಿ ಎ ಓದ್ತಾ ಇದ್ದೆ sir. C A G K ಸ್ವಲ್ಪ ಚೆನ್ನಾಗಿ ಚೆನ್ನಾಗಿ ಓದಿದೆ ಸರ್. ಬಟ್ ಕಮ್ಯುನಿಕೇಷನ್ ಮಾಡೋಕ್ಕಾಗಲಿಲ್ಲ ಸರ್.
ಹಾ. ವಿಲೇಜ್ ಅಕೌಂಟೆಂಟ್ಗೆ?
ಹಾಂ ಸರ್, ಅಂದರೆ ನಂಗೆ ಇದೇ ಥರ ಓದಬೇಕಂತ ನಂಗೆ ಗೊತ್ತಿರಲಿಲ್ಲ ಸರ್.
ಎಷ್ಟು ಕ್ವಶನ್ಸ್ ಇತ್ತು ವಿಲೇಜ್ ಅಕೌಂಟೆಂಟ್ ಅಲ್ಲಿ?
ಪೇಪರ್ ಒನ್ ನೂರು ನೂರು ಕ್ವಶನ್ ಸರ್, ಪೇಪರ್ ಟು ನೂರು ಕ್ವಶನ್ ಸರ್.
ಎರಡ್ ನೂರು ಕ್ವಶನ್ದಲ್ಲಿ ನಿಂದ ಎಷ್ಟು ಸರಿ ಆಯ್ತು?
ಫಿಫ್ಟಿ ಫಿಫ್ಟಿ ಫೈವ್ ಅಷ್ಟೇ ಆಗೈತೆ ಸರ್.
ಕರೆಕ್ಟ್ ಹೇಳು, ಫಿಫ್ಟಿ ಫಿಫ್ಟಿ ಫೈವ್ ಅಲ್ಲ, ಎಕ್ಸಾಕ್ಟ್ಲಿ ಹೇಳ ಎಷ್ಟು? Paper one ಎಷ್ಟಾಗಿದೆ?
Fifty one.
Fifty one. Paper two ಎಷ್ಟಾಗಿದೆ?
ಹದಿನೆಂಟು ಸರ್.
ನೋಡಪ್ಪ, ನೂರಕ್ಕೆ ಬರೀ ಹದಿನೆಂಟು ಕರೆಕ್ಟ್ ಆಗ್ಯಾವ.
ಹಾಂ ಸರ್.
ಮತ್ ಹೆಂಗ್ ದೋಸ್ತ್ ಪಾಸ್ ಆಗೋದು? ಒಂದ್ ವರ್ಷ ಆಯ್ತು ಧಾರವಾಡಕ್ಕೆ ಬಂದನೆ ಅಂತ ಹೇಳ್ತಿ, ಮುನ್ನೂರ ಅರವತ್ತೈದು ದಿವಸ ಆತು.
ಹಾಂ ಸರ್.
ಬರೀ ಮುನ್ನೂರ ಅರವತ್ತೈದು ದಿವಸ ಓದಿದಾಗ ಬರೀ ಹದಿನೆಂಟು ಮಾರ್ಕ್ಸ್ ನಿನಗೆ ಬಿದ್ದಾವ ಅಂದ್ರೆ ನೀ ವಿಚಾರ ಮಾಡಿ, ಯಾವ ಲೆವೆಲ್ದಾಗ ನೀನ್ ಪ್ರಯತ್ನ ಮಾಡತ್ತಿ ಅಂತ ವಿಚಾರ ಮಾಡ್ಬೇಕಲ್ಲ.
ಹಾಂ ಸರ್.
ದೋಸ್ತ, ನಿನ್ನ ಒಂದ್ ಮಾತು ಹೇಳ್ತೀನಿ, ನೂರು ಕ್ವಶನ್ಸ್ ಅದಾವಲ್ಲ, ನೂರು ಕ್ವಶನ್ಸ್ದಾಗ ಎಲ್ಲ ಎ ಹಾಕಿ ಬಂದ್ರು ಇಪ್ಪತ್ತೈದು ಬರ್ತವೆ.
ಹಾಂ ಸರ್.
ಎಲ್ಲ ಬಿ ಹಾಕಿ ಬಂದ್ರು ಇಪ್ಪತ್ತೈದು ಬರ್ತವೆ, ಎಲ್ಲ ಸಿ ಹಾಕಿ ಬಂದ್ರು ಇಪ್ಪತ್ತೈದು ಬರ್ತವೆ, ಎಲ್ಲ ಡಿ ಹಾಕಿ ಬಂದ್ರು ಇಪ್ಪತ್ತೈದು ಬರ್ತವೆ. ಒಬ್ಬ ದಡ್ಡ ನಿಮ್ ತಂದೆ ರೈತ ಇದ್ದಂದ್ರ ಅವನ್ ಪೇಪರ್ ಕುಣಿಸಿದ್ರು ಕೂಡ ಪೇಪರ್ ಒನ್ ಇಪ್ಪತ್ತೈದು ಮಾರ್ಕ್ಸ್ ತಗೋತಾನ, ಪೇಪರ್ ಟು ಇಪ್ಪತ್ತೈದು ಮಾರ್ಕ್ಸ್ ತಗೋತಾನ.
ಹಾಂ ಸರ್.
ನೀನ್ ನೋಡಿದ್ರೆ ಹದಿನೆಂಟು ತಗೊಂಡಿ ಏನಾತಿ ಅಂದ್ರ ವಿಚಾರ ಮಾಡಿ. ನಿನ್ನಲ್ಲಿ ಶಕ್ತಿ ಇದೆ, ನಿನ್ನಲ್ಲಿ ಮಾಡ್ಬೇಕು ಅನ್ನೋ ಛಲ ಇದೆ, ಆದ್ರೆ ನಿನ್ನಲ್ಲಿ ಯಾಕೋ ಆ ಒಂದು ಆ ವರ್ಡ್ ಯೂಸ್ ಮಾಡಕ್ ಬರ್ತಾ ಇಲ್ಲ ನನಗೆ.
ಹಾಂ
ಆ ನಿನ್ನಲ್ಲಿ ಯಾವುದೋ ಒಂದು ಕುಗ್ಗಿಸ್ತಾ ಇದೆ ನಿನ್ನ ಅಷ್ಟೇ.
ಹಾಂ ಸರ್.
ನಿನ್ನನ್ನ ಹೇಡಿಯನ್ನಾಗಿ ಮಾಡಿದೆ ಯಾಕೋ ಗೊತ್ತಿಲ್ಲ. ಎದುರಿಗಿರ್ತಕ್ಕಂತಹ ನಿನ್ನ ವೈರಿ ನಿನಗೆ ಹತ್ತು ಬಾಣಗಳನ್ನ ಬಿಟ್ಲಾಗ ಅಟ್ಲೀಸ್ಟ್ ಎರಡು ಬಾಣಗಳನ್ನಾಗೂ ಬಿಡು, ಆದ್ರೂ ಬಿಡು ತಾಕತ್ತಿರ್ಬೇಕು ನಿನಗೆ.
ಹಾಂ ಸರ್.
ಅಲ್ವಾ? ನೀನ್ ನೋಡಿದ್ರೆ ನೂರಕ್ ಹದಿನೆಂಟು ಮಾರ್ಕ್ಸ್ ತಗೊಂಡಿನಂತಿ, ಒಂದ್ ವರ್ಷ ಧಾರವಾಡಕ್ ಬಂದಿನಿ ಅಂತಿ, ಕೋಚಿಂಗ್ ಅದ್ ಹಚ್ಚಿರ್ಬೇಕು ಧಾರವಾಡದಾಗ.
ಹಾಂ ಹಾಂ ಸರ್.
ಕೋಚಿಂಗ್ ಮಾಡಿ ಫೀಸ್ ಎಷ್ಟು ಕೊಟ್ಟು ತುಂಬಿದಿ?
ಹದಿಮೂರು ಸಾವಿರ ಸರ್.
ಹದಿಮೂರು ಸಾವಿರ ಫೀಸ್ ಕೊಟ್ಟು ಕೋಚಿಂಗ್ ತುಂಬಿದಿ, ಕೋಚಿಂಗ್ ಮಾಡಿದಿಲ್ಲ. ಇದು ನಿನಗೆ ಅಸಹ್ಯ ಅಲ್ಲ, ಆ ನಿನಗೆ ಯಾರು ಟೀಚರ್ ಕಲಿಸ್ಯಾರಲ್ಲ, ನಿನ್ಗೆ ಯಾರು ಕೋಚಿಂಗ್ ಇನ್ಸ್ಟಿಟ್ಯೂಟ್ದವ್ರು ಕೋಚಿಂಗ್ ಕೊಟ್ಟಾರಲ್ಲ, ಅವ್ರದ್ದು ಅವ್ರಿಗೆ ಅಸಹ್ಯ ನೀನ್ ಹೇಳೋದು. ಒಂದನೇದು.
ಸರ್, ಅವರು
ಎರಡನೇದು, ಡೈಲಿ ಡೈಲಿ ಲೈಬ್ರರಿ ಹೋಗಿರ್ಬೇಕು ನೀನು ಅಲ್ಲಿ.
ರೂಮಲ್ಲೇ ಓದ್ತೀನಿ ಸರ್.
ರೂಮ್ ಅಲ್ಲಿ ಓದ್ತೀಯಲ್ಲ, ನಿನ್ಗೆ ಎಷ್ಟು ಜನ ಯೂಟ್ಯೂಬ್ ಕ್ಲಾಸಸ್ಗಳನ್ನ ಮಾಡ್ಯಾರ, ಎಷ್ಟು ಜನ ಡೈಲಿ ಏನಪ್ಪಾ ಆನ್ಲೈನ್ ಲೈವ್ ಬಂದ್ ಕ್ಲಾಸಸ್ಗಳು ಮಾಡ್ಯಾರ, ಅದನ್ನು ಕೇಳಿರ್ತೀನಿ ನೀನು. ಅಷ್ಟೆಲ್ಲ ಆದ್ರೂ ಕೂಡ ನಿಂಗೆ ನೂರಕ್ಕೆ ಹದಿನೆಂಟು ಬಿದ್ದಾವ ಅಂದ್ರೆ ನೀನ್ ಈ ಕ್ಷೇತ್ರದಾಗ ಇರ್ಬೇಕಾ, ಕಂಟಿನ್ಯೂ ಆಗ್ಬೇಕಾ?
ಹಾಂ. ಅದು ನನ್ನ ಅದು ನನ್ನದೇ ತಪ್ಪು ಸರ್, ನಾನು ಅವಾಗ ವರ್ಕ್ ಮಾಡಲಿಲ್ಲ ಸರ್.
ಆ ನಾನ್ ಹೇಳ್ತೀನಿ, ಸ್ಟ್ರಾಂಗ್ ಆಗಿ ಹೇಳ್ತೀನಿ, ಈ ಕ್ಷೇತ್ರ ನೀನ್ ಬಿಟ್ಟು ನೀ ಬೇರೆ ಕ್ಷೇತ್ರ ನೋಡ್ಕೊಳ್ಳೋದು ಬಹಳ ಒಳ್ಳೇದು. ಕಾಮ್ಯುನಿಕೇಶನ್ ಪೇಪರ್ದಲ್ಲಿ ಏನಿದೆ?
ಇವಾಗ ಓದ್ತಾ ಇದ್ದೀನಿ ಸರ್.
ಕಂಪ್ಯೂಟರ್ ಇದೆ, ಆಮೇಲೆ ಇಂಗ್ಲಿಷ್ ಇದೆ, ಕನ್ನಡ ಇದೆ ಅಲ್ವಾ?
ಹಾಂ ಸರ್. ಹಾಂ ಸರ್.
ಇದೇ ಇಲ್ಲ ಹೇಳೋದು, ಮೂರು ಸಬ್ಜೆಕ್ಟ್ ಇದೆ ಇಲ್ಲ? ಕನ್ನಡ, ಕಂಪ್ಯೂಟರು, ಆಮೇಲೆ ಇಂಗ್ಲಿಷ್, ಮೂರೇ ಅಲ್ಲ?
ಹಾಂ ಸರ್.
ಕನ್ನಡ ಆಲ್ಮೋಸ್ಟ್ ಏನೂ ಇಲ್ಲ ಅಂದ್ರೆ ಮೂವತ್ತೈದು ಕ್ವಶನ್ ಇರ್ತವೆ.
ಹೌದಾ?
ಹಾಂ ಸರ್.
ಹೇಳುದ್ ನಾ ಕರೆಕ್ಟ್ ಐತಿಲ್ಲ ನಾ ಹೇಳುದು ಸಿಲೆಬಸ್?
ಹಾಂ, ಸರಿ ಇದೆ ಸರ್.
ಆ ಮೂವತ್ತೈದು ಕ್ವಶನ್ದಲ್ಲಿ ಏನ್ ಬಿದ್ದಿತ್ತಪ್ಪ, ಏನ್ ಬಿದ್ದಿತ್ತು? ಪಂಪನ ಎರಡು ಕೃತಿಗಳು ಯಾವುವು? ಅಕ್ಕ ಮಹಾದೇವಿಯ ಅಂಕಿತ ನಾಮ ಯಾವುದು? ಈ ಕೆಳಗಿನಗಳಲ್ಲಿ ಯಾವುದು ಹರಿ ಸಮಾಸಕ್ಕೆ ಉದಾಹರಣೆಯಾಗಿದೆ?
ಹಾಂ ಸರ್.
ಸಂಧಿಗಳ ಬಗ್ಗೆ ಕೇಳಿರ್ತಾನೆ. ಗುರು ಲಘು ಮೂರೆಡೆ ಮನಗಣ ಗಣಗಳ ಬಗ್ಗೆ ಕೇಳಿರ್ತಾನೆ.
ಅವಾಗ
ಇವೆಲ್ಲ ಓದ್ಕೊಂಡ್ಬಿಟ್ಟಿದೀವಲ್ಲ ನಾವು, ಎಷ್ಟು ವರ್ಷ ಓದಿದೀವಿ ಪ್ರೈಮರಿ ಸ್ಕೂಲ್ ಇದ್ದಾಗ, ಹೈಸ್ಕೂಲ್ ಇದ್ದಾಗ.
ಮಾಡ್ಬೇಕು ಮಾಡ್ಬೇಕಿತ್ತು ಸರ್, ಮಾಡಿದರೆ ಆಗ್ಬೋದು ಸರ್ ನನ್ನ.
ಆ ದುಶ್ಚಟಗಳು ಇರ್ತಾವ ನಿಮಗೆ.
ಸರ್, ಅದು ನಾನು ಒಪ್ಕೋತೀನಿ ಸರ್. ಅವಾಗ ನಾನು ಓದದೇ ಇರೋದು ನನ್ನ ತಪ್ಪು ಸರ್. ನಾನು ಓದಿಲ್ಲ ಅಂತೇಳಿ ನಂಗೆ ಈಗಾದ್ರು ಒಪ್ಕೋತೀನಿ ಸರ್ ನಾನು.
ಹಾ, ಓದೋದಷ್ಟೇ ಅಲ್ಲ, ನೀನ್ ಬಾಳ್ ಓದಿದಿ, ನೀನ್ ಬಾಳ್ ಓದಿದಿ, ನೀನ್ ಬಾಳ್ ಪ್ರಯತ್ನ ಮಾಡಿದಿ, ಒಂದ್ ವರ್ಷ ಬಂದು ಕೋಚಿಂಗ್ ತಗೊಂಡಿ. ಆದ್ರೆ ನಿನ್ನ ದೇಹ ಇದೆ ಇಲ್ಲಿ, ನಿನ್ನ ಮನಸ್ಸಿಲ್ಲ. ಒಂದು ಹಾ, ಒಂದೇನು ಗಾಸಿಪ್ಸ್ ಗಳನ್ನ ಕೇಳ್ತಾ ಟೈಮ್ ವೇಸ್ಟ್ ಮಾಡೋದು.
ಇವಾಗ ಮಾಡಿ.
ಆಮೇಲೆ ನೆಕ್ಸ್ಟ್ ಮುಂಜಾನೆ ಬೇಗ ಏಳುವಂಗಿಲ್ಲ, ಸಿಕ್ಕದ್ದನ್ನ ತಿನ್ನೋದು, ಎಗ್ ರೈಸ್ ತಿಂದೆ, ಬೇಕರಿ ಐಟಮ್ ತಿಂದೆ ಮಾಡೋದು, ವಾಕಿಂಗು ಎಕ್ಸರ್ಸೈಸ್ ಮಾಡಂಗಿಲ್ಲ ಒಂದ್ ಗಂಟೆ ಡೈಲಿ. ಆಮೇಲೆ ಓದಿದ್ದನ್ನ ನೋಟ್ಸ್ ಮಾಡ್ಕೊಳಲ್ಲ, ನೋಟ್ಸ್ ಮಾಡಿದ್ದನ್ನ ರಿವಿಷನ್ ಮಾಡಲ್ಲ. ಇದೆಲ್ಲ ಕಾರಣಕ್ಕಾಗಿ ನಿಮ್ಮಲ್ಲಿ ಸಮಸ್ಯೆಗಳಿರ್ತವೆ, ತಿಳಿತಾ?
ಹಾಂ ಸರ್.
ನಾನೊಂದ್ ಹೇಳ, ಒಂದ್ ಹತ್ತು ಲೈನ್ ಹೇಳ್ತೀನಿ, ಅದನ್ನ ಫಾಲೋ ಮಾಡ್ತೀಯಾ?
ಸರಿ, ನೀವು ಏನು ಹಾಕ್ತೀರ ಆ ದಾರಿ ಒಳಗೆ ನಡಿತೀನಿ ಸರ್.
ಹಾ, ಈಗ ಒಂದೇದ್ ನೋಡು, ಮುಂಜಾನೆ ಕರೆಕ್ಟ್ ಆಗಿ ಆರು ಗಂಟೆಗೆ ಏಳ್ಬೇಕು.
ಹಾಂ ಸರ್.
ಆರು ಗಂಟೆಯಿಂದ ಏಳು ಗಂಟೆ ತನಕ ಓಡ್ಬೇಕು.
ಹಾಂ sir.
K C T ground ಇದೆ ಅಲ್ಲಿ, ಹತ್ತು ರೌಂಡ್ ಓಡ್ಬೇಕು, ಬೆವ್ರು ಸುರಿಬೇಕು ಹಂಗೆ. ಹ್ಮ್ ತಿಳಿತಾ?
ಹಾಂ ಸರ್.
ಎದ್ದು ಓಡಿ ಬೆವರು ಸುರಿಬೇಕು. ಆ ಏಳು ಗಂಟೆದಿಂದ ಬಂದು ಕುಂತ್ಕೊಂಡು ಒಂಬತ್ತರ ತನಕ ಓದ್ಬೇಕು, ಎರಡು ಗಂಟೆ.
ಹಾಂ ಸರ್.
ಅದು ಒಂಬತ್ತರಿಂದ ಹತ್ತರ ತನಕ ಒಳ್ಳೆ ಟಿಫಿನ್ ಮಾಡ್ಬೇಕು. ನಿನ್ ಟಿಫಿನ್ದಲ್ಲಿ ಏನೇನ್ ಇರ್ಬೇಕಂದ್ರೆ ಒಂದ್ ಎಗ್ ಇರ್ಬೇಕು, ತಿಳಿತಾ?
ಹಾಂ ಸರ್.
ನಿನ್ ಟಿಫಿನ್ದಲ್ಲಿ ಪ್ರೋಟೀನ್ ಇರ್ಬೇಕು, ನಿನ್ ಪ್ರೋಟೀನ್ದಲ್ಲಿ ವಿಟಾಮಿನ್ ಇರ್ಬೇಕು.
ಹಾಂ ಸರ್.
ಸುಮ್ನೆ ಹೋಗಿ ಅಲ್ಲಿ ಎಗ್ ರೈಸ್ ತಿಂದೆ, ಅನ್ನ ಸಾಂಬಾರ್ ತಿಂದೆ, ಪೂರಿ ಭಾಜಿ ತಿಂದೆ ಮಾಡ್ತೀರಿ, ಅವೆಲ್ಲ ನಿದ್ದೆ ಬಂದ್ಬಿಡ್ತಾವ.
ಹೌದು sir.
Prepare your food in our ಏನೋ ರೂಮ್. ಒಂದ್ ಸ್ಟೋವ್ ಇಟ್ಕೊಂಡು ಎರಡು ಎಗ್ ಕುದಿಸಿ ತಿಂದ್ಬಿಡು. ಜೊತೆಗೆ ಮನ್ಯಾಗಿಂತ ಕಾಳು ತಗೊಂಬ, ಅದ್ ನೆನೆಸಿ ತಿನ್ನು.
ಹಾಂ ಸರ್.
ಅದರ ಆದ್ಮೇಲೆ ಬೇಕಾದ್ರೆ ಒಂದ್ ಎರಡು ಇಡ್ಲಿ ತಿನ್ನು, ಓಕೆ?
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಹತ್ತು ಗಂಟೆಗೆ ನೀನ್ ಓದಕ್ ಕುಂತ್ರೆ ಎರಡು ಗಂಟೆ ತನಕ ಓದ್ತಾನೆ ಇರ್ಬೇಕು.
ಹಾಂ ಸರ್.
ಹ್ಮ್ ಹತ್ತರಿಂದ ಎರಡು ಗಂಟೆ, ನಾಲ್ಕು ಗಂಟೆ ಆಯ್ತು ನಿನಗೆ. ಹಾ, ಓದ್ಬೇಕು, ನೋಟ್ಸ್ ಮಾಡ್ಬೇಕು, ಓದ್ಬೇಕು, ನೋಟ್ಸ್ ಮಾಡ್ಬೇಕು, ನ್ಯೂಸ್ ಪೇಪರ್ ತಗೋಬೇಕು, ಓದ್ಬೇಕು, ನೋಟ್ಸ್ ಮಾಡ್ಬೇಕು, ಅದಕ್ಕೊಂದು ಬುಕ್ ಇಟ್ಕೋಬೇಕು, ಓಕೆ?
ಹಾಂ ಸರ್. ಹಾಂ ಸರ್.
ಯಾವ್ದಾದ್ರು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು. ಫ್ರೀ ಕ್ಲಾಸಸ್ ಇರ್ತವೆ. ಕ್ಲಾಸ್ಗಳಿಗೆ ಒಂದ್ ಒಂದನೇ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರೆ ಮುಗಿತಕ್ಕ ಕ್ಲಾಸ್ ನೋಡ್ಬೇಕು. ನಿಮ್ದು ಹೆಂಗೆ ಅಂದ್ರೆ ನಲ್ವತ್ತು ಕ್ಲಾಸ್ ಇರ್ತವೆ, ಏಳೆಂಟು ಕ್ಲಾಸ್ ನೋಡ್ತೀರಿ, ಮುಂದಿನ ಕ್ಲಾಸ್ ನೋಡಂಗಿಲ್ಲ, ಮತ್ತೊಂದು ಹುಡುಕಾಡ್ತಿರ್ತೀರಿ ನೀವು, ಇದಕ್ಕಿಂತ ಚಲೋ ಯಾವ್ದಿದೆ, ಆಮೇಲೆ ಇದಕ್ಕಿಂತ ಈಸಿ ಯಾವ್ದಿದೆ.
ಹಾಂ ಸರ್.
ನಿಂಗೊಂದು ವಿಷಯ ಹೇಳ್ತೀನಿ, ಇಂಡಿಯನ್ ಪಾಲಿಟಿಯಲ್ಲಿ ಇರೋದೇ ಮುನ್ನೂರ ತೊಂಬತ್ತೈದು ಆರ್ಟಿಕಲ್ಲು, ಒಂದು ನೂರ ಆರು ತಿದ್ದುಪಡಿಗಳು, ಇಪ್ಪತ್ತು ಐದು ಭಾಗಗಳು, ಆಮೇಲೆ ಹನ್ನೆರಡು ಅನುಸೂಚಿಗಳು. ಇದನ್ನ ಬಿಟ್ಟು ಬೇರೆದು ಯಾರು ಹೇಳಂಗಿಲ್ಲ, ಬೇರೆದೇನು ಹೆಚ್ಚು ಹೇಳಂಗಿಲ್ಲ, ಕಡಿಮೆ ಹೇಳಂಗಿಲ್ಲ. ನೀವೇನ್ ಮಾಡ್ತೀರಿ, ಅದೇ ಇಂಡಿಯನ್ ಪಾಲಿಟಿಯನ್ನ ಹತ್ತು ಮಂದಿ ಕಡೆ ಕೇಳಕ್ ವಿಚಾರ ಮಾಡ್ತೀರಿ.
ನಿಜ ಸರ್.
ಹಂಗ್ ಮಾಡ್ಬಿಡಿ, ಒಬ್ಬಂದ ಹತ್ತು ಸಲ ಕೇಳ್ರಿ.
ಹಾಂ ಸರ್.
ಆಮೇಲೆ ಎರಡು ಗಂಟೆದಿಂದ ಆರಾಮ್ ಊಟ ಗೀಟ ಮಾಡ್ಕೊಂಡು ನಾಲ್ಕು ಗಂಟೆ ತನಕ ರೆಸ್ಟ್ ಮಾಡಿ.
ಹಾಂ ಸರ್.
ನಿನ್ ಫ್ರೆಂಡ್ಸ್ ಜೊತೆ ತಿರುಗಾಡು, ಮಾತಾಡು. ಯಾಕಂದ್ರೆ ಎರಡು ಗಂಟೆಯಿಂದ ಮಧ್ಯಾಹ್ನ ನಾಲ್ಕು ಗಂಟೆ ತನಕ ತಾಮಸ ಸಮಯ ಅಂತ ಕರಿತೀವಿ ಅದನ್ನ ನಾವು. ಆ ಟೈಮಲ್ಲಿ ನೀ ಏನೇ ಮಾಡಿದ್ರು ಕೂಡ ನಿನ್ ನೆನಪು ಉಳಿಯಲ್ಲ, ಆಮೇಲೆ ಕಾನ್ಸಂಟ್ರೇಷನ್ ಇರಲ್ಲ.
ಹಾಂ ಸರ್.
ಆ ಟೈಮಲ್ಲಿ ರೆಸ್ಟ್ ತಗೋ, ತಂಪಾದ ಪ್ಲೇಸಿಗೆ ಹೋಗು, ನಿನ್ನ ಫ್ರೆಂಡ್ಸ್ ಜೊತೆ ನಿನ್ನ ದೋಸ್ತರ ಜೊತೆ ಕುಂತ್ಕೊಂಡು ನಿನ್ನ ಅಣು ಆಪತ್ತುಗಳನ್ನ ಮಾತಾಡ್ಕೋ, ಡಿಸ್ಕಷನ್ ಮಾಡಿದ್ ಹೇಳು, ನೀ ಓದಿದ್ದು ಅವ್ನಿಗೆ ಹೇಳು, ಅವ್ನು ಓದಿದ್ ನಿನಗೆ ಹೇಳ್ತಾನ. ನಾಲ್ಕು ಗಂಟೆಗೆ ಮನ್ಯಾಗ ಬಂದು ಕುಂತ್ಕೊಂಡು ಮತ್ತೆ ಎಂಟು ಗಂಟೆ ತನಕ ಓದು,
ಹಾಂ ಸರ್.
ಮತ್ತೆ ಪ್ರಾಕ್ಟೀಸ್ ಮಾಡು, ತಿಳಿತಾ? ಎಂಟು ಗಂಟೆಯಿಂದ ಹೊರಗೆ ಬಂದು ಮತ್ತೆ ನೀನು ಒಳ್ಳೆ ಆ ಊಟ ಮಾಡು, ತಿಳಿತಾ? ನಿನ್ನ ಊಟದಲ್ಲಿ ಹೇಳ್ತೀನಿ, ಪ್ರೋಟೀನ್ ಇರಬೇಕು, ವಿಟಾಮಿನ್ ಇರಬೇಕು, ಹಣ್ಣು ತಿನ್ಬೇಕು, ಹಾಲು ತಿನ್ಬೇಕು.
ಹಾಂ ಸರ್.
ನಿನ್ನ ಫಸ್ಟ್ ಕೆಡಿಸ್ತಾ ಇರೋದು ನೀನ್ ತಿನ್ನುವ ಆಹಾರದಲ್ಲಿನೇ ಶಕ್ತಿ ಇಲ್ಲ, ನಿನ್ನ ದೇಹದಲ್ಲಿನೇ ಶಕ್ತಿ ಇಲ್ಲ ಅಂದ್ರೆ ನಿನ್ನ ಮನಸ್ಸಿಗೆ ಹೆಂಗ್ ಶಕ್ತಿ ಬರೋದು?
ಎಸ್.
ನಾಳೆಯಿಂದ ಇದನ್ನ ಮಾಡಿ ನೀನು, ನಾಳೆಯಿಂದ ಇದನ್ನ ಮಾಡಿ, ಇದೇನ್ ಹೇಳಿಲ್ಲ ಇದನ್ನ ಟಿಕ್ ಹಾಕೋ, ಇದನ್ನೆಲ್ಲ ಟಿಕ್ ಹಾಕಿ ನಂಗೆ ನಾಳೆ ವಾಟ್ಸಪ್ ಕಳ್ಸು. ಹ್ಮ್ ಅಟ್ಲೀಸ್ಟ್ ಇಷ್ಟು ಮಾಡು.
ಹಾಂ ಸರ್.
ಏನ್ ಮಾಡೀನಿ ಅಂತ ಹೇಳಿ ನಾಳೆ ಸಾಯಂಕಾಲ ನಂಗೆ ಎಂಟು ಗಂಟೆಗೆ ನೀ ಏನೇನ್ ಮಾಡಿದಿಲ್ಲ, ನೀ ಇವತ್ತಿಂದ ಅಂದ್ರೂ ಮುಗಿದು ಹೋಯ್ತು, ಇವತ್ತು ಏನ್ ಮಾಡ್ತೀವಿ ಮಾಡ್ಕೋ, ಪ್ಲಾನ್ ಮಾಡ್ಕೋ. ನಾಳೆ ಮುಂಜಾನೆ ಎಷ್ಟಕ್ಕೆ ಎದ್ದೆ, ಎಷ್ಟು ಓಡಿದೆ, ಏನ್ ಟಿಫಿನ್ ಮಾಡಿದೆ, ಮೊದ್ಲೇ ನಾಲ್ಕು ಗಂಟೆ ಏನು ಓದ್ದೆ, ನಂತರದ ನಾಲ್ಕು ಗಂಟೆ ಏನು ಓದ್ದೆ, ಈಗ ಮುಗೀತು ಸರ್ ನನ್ನ ಅಂತೇಳಿ ಹಾಕಿ ನೋಡೋಣ. ಅಟ್ರ ಮೇಲೆ ನಿಂಗೆ ನೆಕ್ಸ್ಟ್ ಗೈಡೆನ್ಸ್ ಮಾಡ್ತೀನಿ.
ಹಾಂ ಸರ್.
ಓಕೆ,
ಸರಿ sir.
thank you, bye.